ಬಾ.
ಇದು ಎಲ್ಲಿ ದಗದ ಕೊಯ್ಗಳನ? ಹ್ಞೂ. ಹಾಂ, ಆತವ ಆಡ್ತವ ನಮ್ಮ ತಲೆ.
ತಬ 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 ತಬ. ನಾನು ಬಿಟ್ಟು ಎಲ್ಲಿ ಹೋಗ್ತಿದ್ದೀನಿ ನಾ? ತೆಗಿ, ಡೋರ್ ತೆಗಿ. ಏಯ್.
ಯವ್ವ, ಮಾಮ ಬಂದ, ಮಾಮ ಬಂದ.
ಏಯ್, ಕೊಡಂದೇನೋ ಒಂದೇಟು ಹೆಚ್ಚಂದ ತಡೆ, ಮಾಮ ಬನ್ಯ ಮಾಮ ಬಂದಂತ ತಟಕರ ನಾಚಿ ಬರ್ತೈತಿಲ್ಲ. ಅಲ್ಲ, ಅವನ್ನ ಅಲ್ಲೇ ಬಿಟ್ಟು ಬಂದೈತಿ, ಅವ್ ಹೇಳ್ಬಾರ್ದಂತ ನಾವು ಗೊತ್ತಿರ್ಲಾರ್ದಂಗ್ ಬಂದ್ವಿ. ನೀ ಹೇಳಿ ಅಲ್ಲ ಅವಾಗ?
ನಾ ಹೇಳಿಲ್ಲ.
ಮತ್ತೆ ಹೆಂಗ್ ಗೊತ್ತಾತವಾಗ?
ನನ್ಗ್ ಗೊತ್ತಿಲ್ಲ ಬಂದಿದ್ದು.
ಯಾವ ಹೇಳಕ್ಕೆ ಎಲ್ಲಾರ ಹೊಡಿಸಂತ ನೋಡ.
ಯಪ್ಪ ಬಂದಾನ ಏನ್ ತಗ ಏನಂತಾನ ಕೇಳು.
ಈ ಏನ್ ಬಂದನ?
ಬಂದಾನ ಮತ್ತೆ ಕೇಳು ಏನಂತಾನ.
ನೀನ ಹಂಗ ಇದೆಯಲ್ಲ ಅವನು, ಮತ್ ನೀನ್ ಅಕ್ಕಿಕ್ಕಿಂತ ಬಲ ಇದ್ದಂಗ ಇದೆಯಲ್ಲ.
ಈಗ ಬಿಡಂಗಿಲ್ಲವ. ಬಾ.
ಯಾರ್ ಇವ? ಈ ಬಿಡಲ್ಲ ಅಂದ್ರೆ ಮತ್ತೆ ಕರ್ಕೊಂಡ್ ಹೋಗ್ಬಿಡ ಮನಿದ್ರಾಗ.
ಹಾ, ಬರ್ತಾನ ಹಿಂದ. ಬರ್ತಾನ ಹಿಂದ.
ಯಾರ್ ಇವನ್ನ?
ಹ್ಮ್.
ಏ, ಇವ್ನ್ ಕರ್ಕೊಂಡ್ ಹೋಗಂಗಿಲ್ಲ ಹೋಗ. ಇವ್ನ್ ಕರ್ಕೊಂಡ್ ಹೋಗಿ ಏನ್ ಮಾಡ್ತೀಯ? ಅಲ್ಲ, ನಮ್ಗ ಜಾಗಿಲ್ಲ ಅಂತೀವಿ, ಮತ್ತೆ ಅವ್ನ್ ಕರ್ಕೊಂಡ್ ಹೋಗ ಅಂತ ತಲೆ ಕೆಟ್ಟಕ್ಕೆ ನೋಡ. ಅವ್ ಮುಸುಣಿ ಯಾರ ಮುಸುಣಿ, ಅವನು ಕೊಡ ಮಂಗಿದ್ದಂಗ ಅದಾನ, ಇವ್ನ್ ಕರ್ಕೊಂಡ್ ಹೋಗ ಅಂತ. ಏ, ಬಡಿ ಬಡಿ ಹೋಗ ಕಡೆ.
ತೆಗಿ ಮಾಮ.
ಇವ ಹಂಗ ಮಾತ್ ಕೇಳ್ತಾನ. ಏ, ಎದಕ್ಲಿ ಎದಕ್ ಡೋರ್ ಬಿಡ್ತಿ?
ಮಾಮ, ಸ್ಟೋರ್ ಹೊಂಟ್ರಿ ಅಂತಲ್ಲ?
ಆ ಹೊಕ್ಕಿವಿ ನಮ್ಮ ಮನೆಯವ್ರ, ನಾವು ಸ್ಟೋರ ಹೊಕ್ಕಿವಿ, ಎಲ್ಲಿಗಾರ ಹೊಕ್ಕಿವಿ, ನಿನಗೆ ಯಾಕೆ ಬೇಕದ?
ನಾನು ಬರ್ತೀನಿ ಮಾಮ, ಕರ್ಕೊಂಡೋಗಿ ನನ್ನನ್ನು.
ನೀ ನಮ್ ಕೂಡಗೆ ನಮ್ ಕೂಡ ಬಂದ್ ಏನ್ ಗೆಣಸ್ಕೆರೆ ಒಂದಿನಲ್ಲಿ ಆಗ ನಿಮ್ ಮನೆಯವ್ರ ಬರಾಕತ್ತಾರಿಂದ ಅವ್ರ ಕೂಡ ಬಾ ಹೋಗ್ ನೀನು.
ಹ್ಞೂ. ನಾನು ಅವ್ರ ತಾಲೆ ಅಲ್ಲಿ ಬಂದಿಂದಕ್ಕಿನಿ, ನಿಮ್ಮ ಗಾಡಿಯಾಗ ಬರ್ತೀನಿ ನಾನು, ಇಲ್ಲೇ ಹತ್ತತ್ ನೋಡು.
ಏ ತೆಗಿಲಿ, ನಮ್ಗ ಜಾಗಿಲ್ಲ ಅಂತೀವಿ, ನಮ್ ಗಾಡಿ ಬರ್ತಾನಂತೀವ.
ಎಣ್ಣ ಬರ್ಲಿ ಬಿಡು, ಮಾವ ಬತ್ತಾ ಕುಂದಿರ್ತೀನಿ ಎಲ್ಲಾರ.
ಏ ಮಾಮ ಬತ್ ಬರ್ಲಿ ಬಿಡತ್ತು, ಕೊಡಂದೇನೋ ಒಂದೇಟ. ಯಾವ ಹೇಳಕ್ಕೆ ಹೊಡಿತಿ ನೋಡ.
ಮಾಮ, ನಾನು ಇಲ್ಲಿ ಕುಂದಿರ್ತೀನಿ.
ಏ ತೆಗಿಲಿ,
ಮತ್ತೆ ಅದಕ್ಕೆ ಬರ್ಲಿ ಬಿಡು ಅಂತ ಅಂತೀನಲ್ಲಪ್ಪ.
ಏ ಮಾಮ, ನಾನು ಇಲ್ಲೇ ಕುಂದಿರ್ತೀನಿ.
ಕ್ವಾಣಾಗೆ ನೋಡಿ. ಏ ತೆಗಿ, ಆಗ ಒಂದ್ ಕೆಲ್ಸ ಮಾಡ, ಗಾಡಿ ಶೆಲ್ಫ್ ಇಲ್ಲದ ದಬ್ಬಕ್ಕ ನೀ ಹಂಗ ನಾಲ್ಕು ಮಂದಿ ಆಳ, ನೀ ಒಬ್ಬನದಿದಿ, ನೀ ಒಬ್ಬನ ದಬ್ಬಿಡು, ಹತ್ತಿ ಬಿಡಮ್ಮ ಹೋಗಂತಿ.
ಹಾಂ. ಹ್ಞೂ. ಆಳ.
ಇಬ್ಬರು ದಬ್ಬಂಬ ಮಾಮ ಅಂದ್ರ.
ಏ ನಾ ದಬ್ಬಿ ರೇಟ್ ಹೋಗುತ್ತಲ್ಲ, ನನಗ ನಿನಗ ಸರಿಯನು? ನೀ ದಬ್ಬ ಹಂಗಾರ ಬರ್ಬೇಕ ನಂಗಿದ್ರ ದಬ್ಬು ಹೋಗಮ್ಮ.
ಮತ್ ಬಿಟ್ಟು ಹೋದೆ ಅಂದ್ರ ನಾನು?
ಏ ಬಿಟ್ಟು ಹೋಗಂಗಿಲ್ಲಲೇ, ಬಿಟ್ಟು ಹೋಗಂಗಿಲ್ಲ, ನೀ ದಬ್ಬು, ನಾ ಸ್ಟಾಪ್ ಮಾಡಿರ್ತೀವಿ.
ಹ್ಞೂ.
ಹಾ ಒಯ್ ಬಿಡಮ್ಮ.
ನೋಡ, ನಾ ದಬ್ಬತ್ನಿ, ಮತ್ ಬಿಟ್ಟು ಹೋದೆ ಅಂದ್ರ?
ದಬ್ಬ ದಬ್ಬಪ್ಪ.
ಏ ಬಿಟ್ಟು ಹೋಗಂಗಿಲ್ಲ ಹೋಗ.
ಹಾಂ,
ದಬ್ಲ
ಏ ನೀನು ಸುಳ್ಳು ಹೇಳ್ತೇನೆ ಹೋಲೆ, ದಬ್ಬರ್ ದಬ್ಬು.
ದಬ್ಬ ದಬ್ಬ.
ಅಂದ್ರ ನೀನ ದಬ್ಬ, ನಾನ ತಬ್ಬಸ್ತೀನಿ ಗಾಡಿನ.
ಏ ಅವು ಚೇನ್ ಮುಗಿದು ಏನಿದೆ ನಾ ದಬ್ಬಕ್ ನಾನು ನಾ ಹೇಳಿನಿಲ್ಲ, ಆಳಾರ ಆಳ ಅವನು ಒಂದಿಟ್ಟು ಅಲ್ಲಾಡಂಗಿಲ್ಲಪ್ಪ ನಾನು. ನೀವು ದಬ್ಬು.
ಆತಗ
ಅಂದ್ರ ನಾ ದಬ್ಲ ಮಾಮ?
ಹಾ
ಆತಗ ಅಲ್ಲಾಡಾಗಲ್ಲ ಅದು ಗಾಡಿ. ಅಪ್ಪ ಏನೋ ನುಗ್ತಿದ್ವಿ, ಹೋಗಿ ಮುಂದಕ್ಕೆ ಹೋಗು.
ಆ ಹೋಗು ದಬ್ಬು.
ನಾ ದಬ್ಬತ್ನಿ ನೋಡು.
ಹಾ ಇಲ್ಲ ಹೋಗ, ನಾವು ಹೋಗಂಗಿಲ್ಲ ಹೋಗ.
ಬಿಟ್ಟು ಹೋಗ್ಬಾರ್ದು ನನ್ನ. ಬಿಟ್ಟು ಹೋಗ್ಬಾರ್ದು ನನ್ನ.
ನೀನು ದಬ್ಬ.
ಇಲ್ಲ ಅಂದ್ ಹೋಗಂಗಿಲ್ಲ ಹೋಗಂದೆ, ನೀ ದಬ್ಬು ಹೋಗ.
ದಬ್ಬ.
ನೋಡ್, ದಬ್ಬತ್ ನಾನು.
ಹಾ ಹೋಗ, ಹಿಂದೋಗ, ಹಿಂದ ಹಿಂದ ಹಿಂದ.
ಹ್ಞೂ, ದಬ್ಬ.
ಏ ಕಿಸ್ಮಂಗರ್ ಮಗ, ಆ ದಬ್ತಿರ್ತಾನ ಅಣ್ಣ, ದಬ್ಬ ಹೊತ್ನೆ ಗಾಡಿ ಮುಂದಕ್ಕೆ ಬಾಯ್ ಬಿಡ ನೀನು. ದಬ್ಬಲೇ ಕಿಶ್ಮೈ, ಇವ್ನ್ ತಿಂಡಿನ ಬಾಳ ಐತಿ, ಅವ್ನ್ ತಿಂಡಿ ಮುರಿಯತನ ಗಾಡಿನ ಮುಂದಕ್ಕೆ ಹೋಗ್ಸೋದ್ ಬೇಡ ಅವನು.
ಇರ್ಲಿ ಬಿಡು ಅಣ್ಣ, ಮಾಮ ಪಾಪ.
ಯಾಪ ಪಾಪ ಕೊಡಂದೆನ್ನಿಂದ ಅವಂದು ತಿಂಡಿ ಬಾಳ ಆಗೈತಿ. ದಬ್ಬ.
ಏನ್ ಬಿಡಪ್ಪ, ಎಲ್ಲ ದಬ್ಬಸ್ತೀನಿ ನೀನು.
ಏ ಯವ್ವ, ಅವ ಕ್ಯಾಟ್ ಕೋಚ್ ಮಗ ದಬ್ಬಲಕ ದಬ್ಬ ಮಗನ ದಬ್ಬ. ನಡಿ ಅಣ್ಣ, ಹೇಳ್ದ ದಬ್ಕೊಂಬರಕತ್ತೆ, ನಡಿ ಹೋಗ್ಬಿಡಮ್ ಚಲೋ ಮಾಡ್ಕೊಂತ.
ಏ ಮಾಮ.
ನೀನ್ ಅವ್ನ್ ನಮ್ ಕೂಡ ಬರ್ತಾನಂತ ಕೇಸ್ ಬಾಯ್ ಸುಳಮ್ಮ ಒಯ್ದು ಒಡೆ ಬಾ ಎಂದ. ಏ ಮುಂದೋಡು, ಮತ್ತೇನ್ ನೋಡ್ತಾ ಯಾವ ಆಕಿಯ ಮೊದ್ಲ ಚಲೋತ್ನಾಗ ಹೇಳ್ಬಿಡ.
ಓ.
ಅವ ಏನಾರ ಹಿಂದ್ ಬಂದವ್ರ ಈಕಿ ಅಲ್ಲಿ ಕಿಸಂತ ಕುಂದಿರ್ತಾಳ, ಮೊದ್ಲ ಹೇಳ್ಬಿಡಕಿಯ.
ಅವ ಯಾಕೆ ಮಾಡ್ತಾನೆ ಹೇಳ.
ಏ ಅವ ಕೆಟ್ಟ ತಲಿ ಕೆಟ್ಟ ಸುಳ ಮಗದನ, ಮತ್ ಹಿಂದ್ ಬಂದ್ಬಿಟ್ನಂದ್ರ ಈಕೆ ಅವನ್ ನೋಡಿ ಅಲ್ಲಿ ಕಿಸದು ಟಾಟಾ ಮಾಡೋದು ಮಾಡಿಲ್ಲ ಅಂದ್ರೆ ಈಕಿಂದ ಎತ್ತಿ ತಗೊಂಡ್ ಒಳಗೆ ಅವಕಾಟ ಬಿಡ್ತೀನಿ ನೋಡಣ.
ಇಲ್ಲ, ನನ್ಗೇನ್ ಹುಚ್ಚಿಡ್ದೈತೇನು?
ಹುಚ್ಚಿಡೋದಲ್ಲ, ಅವ್ನ್ ನೋಡೋಣ ಕೋತಿ ಹಂಗ್ ಮಾಡ್ತಾವ, ಕೋತಿ ಮಾಡಿದಂಗ್ ಮಾಡ್ತೀನಿ ನೀನ. ಏ ಮಾಡಾಕತ್ತಿದ್ಯ ಅಲ್ಲಿ ಕಿಸದು ಟಾಟಾ ಮಾಡ್ದ, ನಾ ಇಲ್ಲಿ ಬೈಯಕತ್ತೀನಿ ಟ್ಯಾ ಟ್ಯಾ ಅಂತ ಮಾಡ್ತಾವ.
ಇಲ್ಲ,
ಸ್ವಲ್ಪ ನಾಚಿಕೆ ಐತೇನೋ ನೋನು. ಅವ್ ಕುಂತಾಳ, ಅಪ್ಪ ಅದಾನ ಇಲ್ಲ, ನಾನ್ ಅದೀನಿ ನಮ್ ಮುಂದನ ಅಂತೀನಿ.
ಇಲ್ಲ, ಆತ ಯಾಕೆ ಮಾಡ್ತಾನ?
ಯಾಕ್ ಮಾಡ್ತಾನಲ್ ಬೇ ಕೆಟ್ಟ ಕಬ್ರಿಗಡಿ ಸುಳ ಮಗದನ. ಈಗೇನ ಹೇಳ್ತಾನ ನಾವ್ ಟೂರಿಗೆ ಹೊಂಟಿವಿ ಅಂದ್ಗಾರಿ.
ನಾ ಹೇಳಿಲ್ಲೇನು?
ಮತ್ತೆ ಅವ ಹೆಂಗ್ ಅಡ್ಡ ಬಂದ ಮಂತೆಯಲ್ಲಿ ಬಂದ್ರ ಅವನು ಬೈದ್ಗಾರಿ ಮರಾದಿ ಕಾಯ್ತಾರ ಅಂದ್ಗಾರಿ ಊರ್ ದಾಟಿಂದ ಬಂದ ನೋಡು.
ನನ್ಗೇನ್ ಗೊತ್ತಾ ಆಟ ಬಂದಿದ್ದು?
ಮತ್ತೆ ಗಾಡಿ ತರಿಬಿ ಕಾಲೆತ್ತಾನ ಅಂತ ಅವದನವ ನೋಡ್ ತಂಗಿ. ಅವ ಬಂದಿದ್ದಕ್ಕರ ಅವ್ರನ್ನ ಅಲ್ಲಿ ಕಿಸದ ಪಲ್ ಕಿಸ ಮತ್ತೆ ಏನಿಲ್ಲ, ತೆತ್ತಿ ನಿನ್ನ ಒಳಗೆ ಅವ ಕಡ್ತಿ ನೋಡ.
ಇಲ್ಲ, ನಾನೇನು ಮಾಡಲ್ಲ.
ಹಾ ಮತ್ ಹಿಂದಡ ತಲಿ ಸರಿ ಇರಂಗಿಲ್ಲ ನಮ್ಮದು.
ಏನ್ ಮಾಡ ಅವ ಯಾಕೆ ಮಾಡ್ತಾನ? ಏನೈತಲ್ಲ ಆಗಲ್ಲ.
ಹಾ ಆತ್ ಬಿಡು. ಮತ್ತೆ ಅಲ್ಲಿ ಹಂಗತೆ ಮಾಡ್ರಿ ಸುಮ್ಮರವಲ್ಲ ನಾ ಈಗ ಹೇಳ್ಬಿಟ್ಟಿನಿ. ಮತ್ ಹಿಂದಡಕ್ಕೆ ಏಜಲ್ಲ ಒಳಗೇನ ಕಾಣ್ತಿ ನೋಡಿ ನೀನು.
ಬರ್ರಿ ಹೇಳಿರಿ. ಬರ್ರಿ. ಬಾಲೆ ಮತ್ತೆ ಶಟನ್ ನಿಂದಿರ್ತಲ್ಲ. ಇಲ್ಲ ಹೊಳೆ ಐತೆ ಇದು. ಈ ಕಡೆ ದೇವಸ್ಥಾನಕ್ಕೆ ಹೋಗೋ ದಾರಿ. ಫಸ್ಟ್ ಈ ಕಡೆ ಹೊಳೆಗೆ ಹೋಗಿ ಹೊಳೆ ನೋಡ್ಕೊಂಡ ಈ ಕಡೆ ಹೊಳೆ ಬಂದು ದೇವಸ್ಥಾನಕ್ಕೆ ಹೋಗ್ಬಿಡಮ್ರಿ.
ಹ್ಞೂ ನಡಿ.
ಅಷ್ಟ ಮಾಡಮ್ ಬರ್ರಿ.
ಹಾ, ದೇವಸ್ಥಾನಕ್ಕೆ ಹಿಂದಾಳೆ ಹೋಗ್ಬರ್ರಿ. ಇಲ್ಲಿ ಹೊಳೆ ಐತಿ ಬರ್ರಿ.
ಹ್ಞೂ
ಹೊಳೆ ನೋಡ್ಕೊಂಡು ಹೋಗ್ರಿ.
ಹೊಳಿ ನೋಡ್ಕೊಂಡು.
ಏ ಬಾಲೆ, ಮತ್ತೆ ಯಾಕಡೆ ಹೋಗಿ ನೀನು?
ಹೊಳಿ ದೊಡ್ಡದೈತೆ ನೆನ್ನ ಇದು.
ಹೊಳೆ ಎಷ್ಟು ದೊಡ್ಡದೈತೆ ಅಂತ ನನಗೆ ಗೊತ್ತಿಲ್ಲ, ಅಪ್ಪಗೆ ಗೊತ್ತು ನೋಡು ಮತ್ತೆ.
ಏ ಇದು ಕಾಲಕ್ಕೆ ಇದ್ದೊಳೆ ಭಯಂಕರ ಒಳಕೈತಿ ಅವನ ತವಳೆ ಇದು.
ಹೌದನ?
ಹಾಂ, ಈಗಿಂದಲ್ಲ, ಮೊದಲ ಕಾಲದಿಂದ ಗುಡ್ಡ ಗವಾರ್ ಬಿದ್ದು ಬುಡಕ ಭಾರಿ ಕಾಳು ಭಾರಿ ಹೊಳಿ ಇದು.
ಹಾ, ಬಾ ಈ ಕಡೆ, ಬಾ ಈ ಕಡೆ.
ಹೊಳಿ ದೊಡ್ಡದು
ಮೊದಲೇ ಸಿಲಿಗೆ ಇರ್ತಿತ್ತ ನೀರದು.
ಮೊದಲಿಂದ, ಮೊದಲ ಕಾಲದಿಂದನೇ ಐತಿ ಇದು ಹೊಳಿ.
ಹಾ, ಪೂರಾ ದೊಡ್ಡದೈತಿ ಬಿಡ ಪುಳೆ ಹಂಗಾರೆ ಅದು.
ಏ ಕಂಡಪಟ್ಟಿ ಹೊಳೆ ಕೊಳೆ ಇಲ್ಲಿ ಇದು. ಯಾವಾರ ಕೆರೆ ಮಡಗು ಪರಗಿನ ಮಡಗು ಎಲ್ಲ ಇಲ್ಲೇ ನೋಡು.
ಹಾ,
ಹಾಂ.
ಬೆಳಕಾಸಿ ಹತ್ತ ಕೈ ಹಿಡ್ಕೊಂತ ಬಾ.
ನಾಲ್ಕು
ಹಬ್ಬ.
ಹತ್ತು ಕೈ ಹಿಡ್ಕೊಂಡ್.
ಹಾಂ.
ನೋಡು, ಸಣ್ಣ ಹೊಳೆ ಅವು ಇದು.
ಹಿಂಗೈತೆ ನೋಡು ಹೊಳೆ, ದೊಡ್ಡದೈತಲ್ಲ ಹೊಳೆ.
ಹ್ಮ್.
ನೋಡುಗ ಆ ಕಡೆ ಈ ಕಡೆ ಬರೇ ಗುಡ್ಡ.
ನೋಡು, ಒಂದೊಂದು ಸೆಳವು ಇಷ್ಟ ಆಗ್ಯಾವ ಇವು. ಅಲ್ಲಿ ಕಲ್ತು ಬರಲ್ತೆ ಒಂದು ಸಮುದ್ರ ಅಲ್ಲಿಗೆ.
ಒಂದು ಸೆಳೆಯಿಂದ ನೀಟಿದೆ.
ಒಂದೊಂದು ಸೆಳವು 7 ಸೆಳವು ಕಲ್ತು ಅಲ್ಲೇ ನಮ್ಮ ನಾನ್ಪುರ ಡ್ಯಾಮ್ಗೆ ಅಲ್ಲೇ ಪೂರ ಅಷ್ಟಕ್ಕೂ ದೊಡ್ಡದು
ಹಾ, ಅಲ್ಲಿಗೆ ಒಟ್ಟು ಇಂಥ 7 ಸೆಳೆಯಿಂದ ಅಲ್ಲಿಗೆ ಐತೆನ?
ಒಂದೇ ತಲೆ ಐತೆ ಅದು.
ಬರೀ ಹೋಗ್ ಬರ್ರಿ.
ಬರ್ರಿ ದೇವಸ್ಥಾನ ನೋಡ್ಕೊಂಡು
ಅಲ್ಲಿ ನೀ ಎಂತ ಜಲ್ದಿ ಹೊಡಿ ಬಂದೆ ಬರ್ರಿ, ಇನ್ನೊಂದು ನೋಡ್ತಾನಂದ್ರ
ಮತ್ತೆ ಮೆಲ್ಲ ಕಾಲು ಬಂದ ಮೆಲ್ಲ ಮೊದಲು ಇಳಿದು ಬಿಡಿದ್ ನಾನು.
ಹೇಳ್ಕೊಂತನ ದಾರಿ ಮುಂದೆ ಬಿಟ್ಟೇನ.
ನಿಮ್ಗೂಡ ದಬ ಬರೋದಾಗತ್ತ ನಮ್ಗೆ.
ಅಲ್ಲಿ ದೇವಸ್ಥಾನ ನೋಡ್ಕೊಂಡ್ರೆ ದೇವಸ್ಥಾನಕ್ಕೆ ಹೋಗಿತ್ ಮೊದಲು ಉಂಡ್ ಬಿಡಂಬ್ರಿ ಇಲ್ಲ ಮ್ಯಾಗ ಹತ್ತಾರಾಗ ಹೊಟ್ಟೆ ಹಸ್ವ.
ಏಯ್ ಹಿಂದೆಡೆ ಕುಣಂತ ನಡೆ, ಹಿಂದೆಡೆ ಕುಣಂತ ನಡಿ.
ಮೊದ್ಲು ನೋಡ್ಕೊಂಬಂದ ಹಿಂದಡೆ ಅಂದ್ರೆ.
ಅಯ್ಯಯ್ಯ,
ಹಾಂ,
ಮೊದಲ ನೋಡಿ ಬಂದು ನೋಡಂತ, ದೇವಸ್ಥಾನ ನೋಡಿ ಬಂದು ನಡಿ.
ಬರ್ರಿ ಬರ್ರಿ.
ಏ ಒಡೆ ಬರ್ಬೇಡ, ಮುತ್ತೆ ಕರ್ಕೊಂಬ
ಬರ್ತ ನಡಿ, ನಾಳೆ ಬರ್ತ ನಡಿ.
ಪೂರಾ ಏರೈತಪ್ಪ ಗನ.
ಏರುತ್ತೆ ಇಲ್ಲ ಕೆಳಗೆ ನಾ ಕೊಡ್ತೀನಿ ಇಲ್ಲ.
ಎಲ್ಲಿಗೆ?
ಇಲ್ಲಿ ಮಂಟನಿಗೆ.
ಬರ್ಲ ಬರ್ಲ ನೀ ಮ್ಯಾಕ?
ಇಲ್ಲ, ಮೊದಲು ನೋಡಿ ನಾವು ಹಂಗಾರೆ ನೀವು ನೋಡ್ಕೊಂಬರ್ರಿ. ನನಗೆ ನೀರು ಭಾಳ ಐತೆ, ಯಾರ ನೀರು ತಂದು ಕೊಡೋಕೆ ನೋಡು.
ನೀರ್ ಅಡಿಕೆ ಐತಿ ಯಾವ?
ವಾವ್.
ಇತ್ಗ ನೀರ್ ಅಡಿಕೆ ಐತಿ ಅಂತ ನೀನೇ ಹಂಗ ನಿನಗಿನ ಕಾಲ್ ಪಾಲೆಲ್ಲ ಬೇಸಿದ ಹಂಗ ಆರ್ಕಂತ ಹೊಂಟ್ಬಿಡು. ಅದಾಗ ಆತಗ ಮ್ಯಾಕ ಬರೋದಾಗಲ್ಲ ಅಂತ.
ಹಾಂ.
ಆತಗ ನೀರ್ ಅಡಿಕೆ ನೀರ್ ಎಲ್ಲಿಟ್ರಿ ಬಾಟ್ಲಿ?
ಅಯ್ಯ ಬಾ, ಗಾಡಿಯಾಗ ಐತಿ ನೋಡ, ತಗೊಂಬರವ.
ನೀರ್ ಗಾಡ್ಯಾಗ ಅದ.
ಕಡೆ ಇಟ್ಟು ಬಂದ್ರೇನ?
ಹ್ಞೂ.
ನೀರ್ ತಗೊಂಬಂದಿಲ್ಲ ನಿಂದ?
ಇಲ್ಲ.
ಯಾರನ್ನ ಸಾ ಹೊಡೆದಿಡದಾರ ನೀವು ಇದಿಟ್ಟ ಹತ್ರ ಎಲ್ಲಿ ಬರ್ತಾವ? ಹೋಗಿ ನೀರ್ ತಗೊಂಬಂದ್ಬಿಡು ಹೋಗಿ.
ಏನು ತಂದಿಲ್ಲ ಅವು, ಗಾಡ್ಯಾಗಿಟ್ಟು.
ಜಲ್ದಿ ಬಾ ಬೇ, ಪುಟ್ಟ ಬಾ, ನೀರ್ ತರ್ತೇನೆ. ಎಲ್ಲಿ ಹೋಗ್ತಿದಿ? ಹೋಗಂತೆ ಗುಡಿ ನೋಡ ಆತ ನೋಡಕ ಬಂದೆ ಸಂಜೆ ತನ ಐತಿ.
ಹಾಂ, ಕೊಂಡ್ರವ. ಆ ಬಾ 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 ಬಾ.
ಬಾಲೆ ಕೂತ ಬಾ ಇಲ್ಲಿ.
ಏನು ನಮ್ಮ ಸ್ವರ್ಗ?
ಆಯ್ತು, ಜಲ್ದಿ ಬಾರೋ ಒಂದಿಟ. ಆತನಿಗೆ ನೀರ್ ಕುಡಿಯಕ್ ಬಿಟ್ಗಾರಿ ನಾವ್ ಮ್ಯಾಗ ಹೋಗಿ ದೇವಸ್ಥಾನ ನೋಡ್ಕೊಂಬರಮ್ರಿ ಒಂದಿಟ.
ಇಲ್ಲಿ ಈ ಕಡೆಗ. ಹಾಂ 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 ಹಾಂ.
ಹಾಂ ಹಾಂ.
ಪೂಜ.
ಇದು ಕಂಡಪಟ್ಟಿ ಏರೈತಿ ಮ್ಯಾಗ ಹತ್ತಾರ ಬ್ಯಾಸರ ಹೋಗುತ್ತ.
ಹ್ಞೂ.
ಯಾಕೆ ಬುಲ್ಬುಲ್ ಮಾತಾಡಕ್ಕಿಲ್ವಾ?
ಯವ್ವ ಮಾಮ, ನೀನೇ ಬಂದ್ಬಿಟ್ಟಿ?
ನಿಮ್ಮ ಅಣ್ಣ ನೀವು ಸೇರಿ ಬಿಟ್ಟು ಬಂದ್ಬಿಟ್ರಲ್ಲ ಮಲ್ಲೆ.
ನಾನು ನಮ್ಮ ಅಣ್ಣ ನಮ್ಮ ಅಪ್ಪ ನಮ್ಮ ಎಲ್ಲಾರು ಬಿಟ್ಟು ಬಂದ್ರಲ್ಲ.
ನಿಮ್ಮ ಅಣ್ಣ ನೋಡಿ ಶಾಣೆ ಸುಳೆ ಮಗ, ನಾನು ಗಾಡಿ ದಬ್ಬಕ್ಕೆ ನಾನು ಅಲ್ಲೇ ಬಿಟ್ಟು ಬಂದನ.
ಈಗ ಬಂದೆಲ್ಲ ಬಿಡು ಆತು.
ನಿಮ್ಮಪ್ಪ ನಿಮ್ಮ ಅಣ್ಣ ಅವ್ರು ಎಲ್ಲಿದಾರ?
ಅವ್ರಲ್ಲಿ ದೇವಸ್ಥಾನದಾಗ ಅದಾರ.
ನೀನು ಎದಕ್ಕೆ ಬಂದಿ ಮತ್ತೆ ಗಾಡಿಗೆ?
ನೀರ್ ತಗೊಂಬ ಅಂದ್ರ ಅದಕ್ಕ ಬನ್ನಿ ನಾನು.
ಹಾಂ ಬಾ, ಅವ್ರು ಅಲ್ಲೇ ನೀರು ಕಂತು ಸಾಯಲಕ್ಕ, ನೀ ಗಾಡಿ ಹತ್ ಬಾ. ಬಾ ಡೋರ್ ಹಾಕ್ಯಾವ, ನಿಮ್ಮ ಅಣ್ಣ ಬಂದ್ರು ಬಂದ್ಬಿಡವ ಮಂಗ ಸುಳೆ ಮಗ.
ಮಾಮ, ಅವ್ರ ನೀರ್ ತಗೊಂಬ ಅಂತ ಕಳ್ಸ್ಯಾರ, ಬಂದ್ರಂದ್ರ ಏನ್ ಮಾಡಕಪ್ಪ?
ಅವ್ರು ನಿಮ್ಮ ಅಣ್ಣಗೆ ಯಾಕೆ ಹೋಯ್ತಿ ನೀರು? ನಾನು ಗಾಡಿ ತಪ್ಪಿರೋನು ಹಂಗ ಸಾಯಂಗ್ ಗುಡಿ ಬಂದಿನಿ ಅಲ್ಲಿಂತ್ರ.
ನಮ್ಮ ಅಣ್ಣಗಲ್ ನೀರ್, ನಮ್ಮ ಅಪ್ಪಗ.
ನಿಮ್ಮಪ್ಪನ ಮೊದಲು ಸಾಯಲ್ ಬಿಡು ಸುಳೆ ಮಗ, ಅವಂದ ಭಾಳ ಆಗೈತಿ.
ಹಂಗ್ಯಾಕಂತಿದ್ದಿ?
ಅಲ್ಲ ಗಾಡಿ ಕುಂತ ನಾವು ಸ್ವಲ್ಪ ಒಳ್ಳೆದಾರ ಬರ್ತಾನಂತ ಅಂದ.
ಮತ್ ನಿನ್ ಕಿಟಿಗಿಟಿಗೆ ಬ್ಯಾಡ ಅಂದ್ರ ಅವ್ರು.
ನಾನೇ ಮಾಡಿ ಕಿಟಿ ಕಿಟಿ ಅಂತನಕ.
ಮತ್ ಊರ ಬರೀ ಹೆಣ್ ಕೊಡ ಹಂಗ ಗಂಟು ಬುತ್ತಿ ಅಂತ ಮನಿ ಬಂದ್ ಕೇಳೋದ್ ಬಿಟ್ಟು.
ನಾನು ನಿನ್ ಮ್ಯಾಗ ಜೀವದಿಂದ ನಿಮ್ಮ ಅಪ್ಪ ನಾಟಕ ಕೇಳ್ತೀನಿ, ನಿಮ್ಮ ಅಣ್ಣನ ಕರ್ ಕೇಳಗಲ್ಲ ನಾವು ಬೇಬರ್ ಸುಳೆ ಮಗ ಅದನಗನ.
ಅಲ್ಲಿ ನಮ್ಮ ಅಪ್ಪನ ಕೇಳಕಂತ ಮನಿ ಬಂದ್ ಕೇಳ್ಬೇಕಿಲ್ಲ.
ಮನೆಗೆ ಬಂದು ಕೇಳಕ್ ಏನೈತಿ, ನಿಮ್ಮ ಅಣ್ಣನ ಕರ್ ಕೊಡ್ಗೊಡ್ಗಲ್ಲ ನನಗ. ನಾ ಇಲ್ಲಿಗೆ ಬಂದೀನಿ, ಇಲ್ಲೇ ನಗ್ನ ಬಿಡಂತಗ.
ಏ ಅವ್ರ ಹೂವನತನವಲ್ಲಪ್ಪ ನಾನು.
ಹ್ಞೂ, ನಾವು ನೀವೊಂದು ನಾ ಎಲ್ಲ ಒಪ್ಪಿಸ್ತೀನಿ ನಿಮ್ಮ ಅಪ್ಪನ.
ಮತ್ ಮಂದಿ ಮಕ್ಳು ಏನಿಲ್ಲಾರ್ದ ಹಂಗ ಆಗ್ಬಿಡೋದನು.
ಮಂದಿ ಮಕ್ಳನ್ನ ತಗೊಂಡು ಏನು ಮಾಡ್ತೀಯ ಕೊಡ್ ನೀನು? ಮಂದಿ ಮಕ್ಳು ಏನು ಹೋಗೋ ಗೊಬ್ಬರ ಬರೋ ಗೊಬ್ಬರ, ಮಂದಿ ಮಕ್ಳು ಎದಕ್ಕೆ ಬೇಕಾಯ್ತಳ ಬದ್ನಿಕಾಯಿಗೆ?
ಆತ ಹಂಗಂದ್ರ ಮತ್ ಹೂವಿನಾರವು.
ವಿನಾರವ ವಿನಾರವ ಹುಷಾರ್ ಸುಳೆ ಮಗ, ನಾನು ಮೊದಲ ತಗೊಂಬಂದಿನಿ.
ಹಿಡ್ಕ ನಿಮ್ಮಪ್ಪ ಬರಾಗ, ನಿಮ್ಮಪ್ಪ ನಿಮ್ಮ ಅಣ್ಣ ಬರೋರಾಗ ಆಗ್ಬಿಟ್ಟು ಅಂದ್ರ ತಾಳಿ ಕಟ್ಬಿಟ್ನಂತಂದ್ರ ಏನು ಕಿಸಕಣಗಲ್ಲ ಅವ ನಿಮ್ಮ ಅಣ್ಣ. ಅವು ಚೇನ್ ನಿಂತ ನಿಂದಿರ್ತಾನ ನೋಡಿ ನನ್ನ ಮುಂದೆ ಬಂದು ಕಸಿ.
ಇಲ್ಲೇ ಮಾಡ್ಕೊಳದ ನಂಗಂದ್ರ ಮದ್ವಿ ಈಗ.
ಗುಡಿ ಮುಂದೆ ಹೋಗಮ್ಮ, ಇಲ್ಲೇ ಕಾರ್ನಾಗ ಮಾಡ್ಕೊಂತಿದ್ದೆ ಏನು? ಹಿಡ್ಕ ಎರಡು ಹಾರ ಹಿಡ್ಕ ನೀನು ಬಾ.
ನಡಿ
ಬಾ ನಿಂದ ಬಾ, ದೊಡ್ಡ ಬಾ, ದೊಡ್ಡ ಬಾ. ನೀನು ನಿಮ್ಮ ಅಣ್ಣ ಬಂದ ಎಲ್ಲ ಆ ಮಾಡಿಬಿಡ್ತಾನವ.
ಬಂದ್ ನಡಿ. ಎಲ್ಲಿ ಮದ್ವೆ ಆಗೋದು?
ಇಲ್ಲಿ ಗುಡಿ ಐತಲ್ಲ, ಬಾ ನೀನು ತಬಸ್ ಬಾ. ನಿಮ್ಮ ಅಣ್ಣ ಬಂದಂದ್ರೆ ಹೇಳ್ತಾನ ಎಲ್ಲ ಆ ಮಾಡಿ ಬಿಡ್ತಾನ. ಬಾ ತಬಸ್ ಬಾ. ದಸ ಬಾರತನ ನೋಡು, ಮಂದಿ ಮಕ್ಳು ತಗೊಂಡು ಏನು ಮಾಡ್ತಿದ್ದೆ? ದೇವ್ರು ಇರಕ್ಕಲ್ಲಿ ನೀನು ಮಂದಿ ಮಕ್ಳು ಅಂತಿದ್ದ ಯಾಕ? ನಮಸ್ಕಾರ ಮಾಡ ಕೈತಮ್ಮ. ನಿಮ್ಮಪ್ಪ ನೋಡು, ಯಾವ ಸೊಳ್ಳೆ ಮಕ್ಳು ಬಿಟ್ಟು ಬಂದ್ರೆ ನನ್ನ ಈಗ ನೋಡು ತಾವ ಕರ್ಕೊಂಡ್ ಹೋಗ್ತಾರ ಗಾಡಿ ಮ್ಯಾಗ ಬಾ ಅದಾರ ಅಂತ ಅನ್ಕೈತಿ.
ಯಪ್ಪ ನೀ ನೀರಂದಿ ನೀರ್ ತರಕ್ ಹೋದಕ್ಕೆ ಆ ಕಡೆ ಹೋದ್ಲಲ್ಲ ಈಕೆ.
ಓ ಹೋಗಿ ನೋಡ್ಕೊಂಡ್ರೆ ಬಾರ್ಲಪ್ಪ, ಯಾವತ್ತು 15 ಮೀರೈತಿ, ಆಮೇಲೆ ಆತ ಆ ಕಡೆ ಹೋಗಿ ಬಿಡ್ತಿದ್ದ, ಜಲ್ದಿ ಬರಲಿಲ್ಲ.
ಏ ನಾವು ಬಂದ್ ಏನ್ ಮಾಡಿದ್ ಮತ್ತಿಂದ
ಏ ಬಂದು ಮತ್ತೆ ಎಲ್ಲೆಲ್ಲರೂ ಮಾತಾಡ್ಕೊಂಡು ಕೂತ್ರೆ ಅಲ್ಲೇ ಸೇರಿ ನೋಡಿ, ನಾವು ಇಲ್ಲೇ ನೀರು ಸತ್ತು ಬಿಡೋದು. ಹೋಗಿ ಬಾ ಅದತ್ತಾರ, ಹೋಗಿ ಬಾ.
ಹೋಗ್ಯಾರ ಬರ್ಲಿ ಹಂಗಾರ. ನೋಡ ಆ ಕಡೆ ಎಲ್ಲಿ ಈಗ. ಏ ಇವನು ಹುಚ್ಚೇನ್ ಸುಳ ಮಗ ಪಳ ಹೂವಿನಾರ ಪಳ ನೋಡಲ್ಲ, ನನ್ನ ಕಡೆ ನೋಡ್ಕೆ ನಗ್ನ ಮಾಡ್ಕೆ ನೀನು.
ಲಗ್ನ ಮಾಡ್ಕೊಂಬಂದ್ಬಿಟ್ರವ,
ಏ ಇವನು ಕಬ್ರು ಅಂತ ನೋಡಗ ಕೋತಿ ನೋಡ್ಕೊಂತ ಬರ್ತ ನೋಡಿ, ಕೆಟ್ಟ ಹುಚ್ಚೇನ್ ಸುಳ ಮಗ ಇದ್ದಂಗ ನಮ್ ಬಿಟ್ಟು.
ಲಗ್ನ ಮಾಡ್ಕೊಂಬಂದ್ಬಿಟ್ರ ಮತ್ತೆ ಹೀಗೆ ಮಾತು.
ಹಾ
ನಮಸ್ಕಾರ ಮಾವ.
ಯಾ ನಮ್ ಸರ್ಲೆ ಏ ತಲೆ ಕೆಟ್ಟ ಸುಳ ಮಗ.
ಹಾಂ
ಅಲ್ಲ ನೀನು ನೀರ್ದ ಮಾತು ಕಳ್ಸಿದ್ದಿಲ್ಲ.
ಹ್ಮ್.
ಏ ಏ ಯಾವ ಈಕೆ ಟಾಟಾ ಮಾಡಿ ಹಿಂಗ ಮಾಡಿದಾಗ ಬಾ ಅಂತ ಹೇಳ್ಯಾರ ನಂಗೆ ಗೊತ್ತಾತು.
ಹಾಂ
ಬಾ ಅಂತ ಹೇಳಿ ಅಲ್ಲ ನೀನು.
ಮತ್ತು ನಾನು ಅಂದ್ನಲ್ಲಪ್ಪ, ಅಲ್ಲ ನಾನೇನು ಅಂದೆ, ಬಿಡಾಗಲ್ಲಪ್ಪ ಬರ್ತಾನಂತ ಅಂದಲ್ಲ.
ನೀನೇನು ವಾಟಿಗೆ ಅನ್ನನ ಉಣ್ತಿದ್ದಂಗಿಲ್ಲ ನೀನು, ಬಿಡಂಗಲ್ಲಪ್ಪ ಅಂತ. ಏ ನೀ ಮೈಸೂರು ಪೈಕಿದೆ ಏನೈತಿ
ಬುವ ಬುವ
ಏ ನಾನು ಈಕಿನ ಬಿಟ್ಟು ಅನ್ಕರ ಹೇಳಿ ಬಿಡು ಮಾವ, ನಮಗೆ ಆಶೀರ್ವಾದ ಮಾಡಿಬಿಡು, ನಾನು ನಮ್ಮ ಮನೆ ಕರ್ಕೊಂಡು ಹೋಗ್ಬಿಡ್ತೀನಿ.
ಸರ್ಕಾರ ಹುಜಾನ್ ಸ್ವಾಮಿ ಒಯ್ದು ಆಶೀರ್ವಾದ ಮಾಡಂತ.
ಏ ಇವನ್ ಕಾಲಿಗೆ ಬೀಳೋದು ಬ್ಯಾಡ ಬಿಡು, ಸಕ್ನ ಸೊಳ್ಳೆ ಮಗ ಅದ, ನಿಮ್ಮ ಕಾಲಿಗೆ ಬಾ.
ಇಲ್ಲ ಲಗ್ನನ ಮಾಡ್ಕೊಂಬಿಟ್ಟಾರೆ, ಏನು ಮಾಡ್ತೀರಿ ಅವ್ರನ್ನ?
ಹಾಂ, ಈಗ ತಾಳಿ ಆಗಿಬಿಟ್ಟೈತಿ, ಮತ್ತೇನೈತೆ?
ಮೊದಲ ಮಾಡಲ್ಲ,
ತಾಳಿ ಕಟ್ಟಿದ ಮೇಲೆ ಆತಪ್ಪ.
ಮುಗಿದ ಬಿಟ್ಟೈತೆ ಮನೆಗೆ. ಅವಾಗ ಮನೆ ದೋಸೆನ ಕಟ್ಟಿ ಅಡ್ಡಾಡ್ತಿದ್ವಿ ನಿಮ್ಗೆ ಅಲ್ಲಿಗಾಡ.
ಹಾಂ,
ಏ ದೇವಸ್ಥಾನ ಕಟ್ಟದಕ್ಕೆ ಬಿಡ, ಹಳೆ ಅದನ ಮನಿ ಬರ್ತಾನಂತ ನಾವ್ ಅಂದ್ವಿ. ಅಯ್ಯ ಅದು ಇವ ಹಂಗ ಮಾಡ್ರು ಐತಿ ಅದು ನೋಡು ಮಂಗಿ ಅಲ್ಲಿ ಕಿಸಿತೈತಿ.
ಈಗ ಮುಗಿದ ಬಿಟ್ಟೈತಾರ.
ತಾಳಿ ಕಟ್ಟಿದ ಮೇಲೆ ಆತು, ಮುಗೀತಿ. ತಾಳಿ ಕಟ್ಟಿದ ಮೇಲೆ ಮತ್ತೆ ಮತ್ತೆ ಏನು ಮಾತಾಡಕ್ಕಿಲ್ಲ.
ಹಾ ನಡ್ರಿ, ಮತ್ ದೇವ್ರ ನೋಡಕ್ಕಾರ ಏನೈತಿ ನಡ್ರಿ, ನಡ್ದು ಬಿಡ್ರಿ ಮತ್ತೆ.
ಅಯ್ಯ, ಮತ್ತೆ ತಾಳಿ ಕಟ್ಟಿಗೆ ಮೊದಲು ನಡ್ರಿ, ಅಲ್ಲ ಸಂಗೇಶ್ವರ ನೋಡಂತ್ರಿ.
ನಡ್ರಿ ಗಾಡಿ
ಸಂಗಮೇಶ್ವರ ಅಲ್ಲ, ಅಲ್ಲಿ ತಳ ಸಂಗಮೇಶ್ವರ ಅದಾನ, ಅಲ್ಲೆಲ್ಲ ಕಟ್ಟೆಂದ ಬಂದಿರ್ತಾರ ಅವ್ರ.
ಹಾಂ
ಇಟ್ಟು ಮಾಡಿರ್ತಾನ, ಆಟ ಮಾಡಿರಂಗಲ್ಲನ.
ದೇವಸ್ಥಾನ ಅದಾವ ಇಲ್ಲ, ಒಂದು ದೇವಸ್ಥಾನ ನೂರಾರು ದೇವಸ್ಥಾನ ಇಲ್ಲ.
ಹಾಂ ಹಾಂ
ಹಾ ನಡಿ ಯಾವ ನಡಿ
ಸಂಗಮೇಶ್ವರನ ಆಶೀರ್ವಾದ ಇದ್ದಿರ್ತ.
ಹಾಂ, ಬನ್ನಿ
ಬಾ. ಮತ್ ದೇವಸ್ಥಾನಕ್ಕೆ ಅವ್ರನ್ನ ಕಳ್ಸಂತ್ರಿ ಬರ್ರಿ, ಏನೇನ್ ಬರ್ತಾರ ಮುಂದಿನ ವರ್ಷಕ್ಕ ಹೋದ್ರಂತ್ರಿ.
ನಡ್ರಿ, ಹೋಗ್ ನಡ್ರಿ.
ಏ ಎದ್ದೇಳಿ ತಗದ್ರ ಬಾರವ.
ಬಜಪ್ಪ ನಾನು ತಗ ನೀನು ಈಗ
ನಿಮ್ಮವ್ವ ದಗದ ಕೊದಕ್ ಬಂದಿರ್ತಾಳ, ನಿಮ್ಮವ್ವ ತಲೆ ಅಂತ ಇಂದ ಯಾವ್ದಾರ ಗಾಡಿ ಮಾಡ್ಕೊಂಬರ್ರಿ ನೀವು.
ನಡಿ.
ಗಾಡಿಯಾಗ ಬರ್ರಿ ಏನಕ್ಕೆ ನಾ ಹೆಂಗೆ ಗಾಡಿ ತಗೊಂಬಂದಿನಿ, ನಿಮ್ಮ ಗಾಡಿಯಿಂದ ಹೊಡಿ ಬಂದಿ ನಾನು.
ಏ ಕೆಟ್ಟ ಲಜ್ಜಿಗೆ ಸುಳ ಮಗ ಇದ್ದಂಗ ಇದೀನಿ ಬಿಡಲಿ ನೀನು.
ಏ ಲಜ್ಜಿಗೆ ಸೊಳೆ ಮಗ ಬಿಡು ನಾನು.
ಏ ಇವನೈತಿ ಅದ್ರ
ಏ ಎದ್ರ ಸೊಳೆ ಮಗ ನಾನು.
ವಾಸಿನಿಂದ ಕೈ ಬಿಡ್ತಿದ್ದಂಗ ಇದೀನಿ ನೀನು.
ಒದ್ದಾರ ಕರ್ಕೊಂಡು ಹೋಗಿ ನಾನು ಒಟ್ಟ ಊರಿಗೆ ಕರ್ಕೊಂಡು ಹೋಗ್ಬಿಟ್ಬಿಡು, ನಾನು ನಮ್ಮ ಮನೆ ಕರ್ಕೊಂಡು ಹೋಗ್ತೀನಿ. ಆದ್ರೆ
ಎಂಥವ್ನ ಮೂಲ ಮಾಡ್ಕೊಂಡ್ರಿ ಯಾವ ನಿನಗಾರ ನಾಚಿಕೆ ಬರಲ್ಲ. ನಾವು ಅದ್ರ ಸುಳ ಮಗ ಹೆಂಗ್ ಬಾಯ ಮಾಡ್ತೀವಿ ನಡೆ ಕಡೆ. ಏ ಚುಜೇನ್ ಸುಳ ಮಗ.
ಏ ಹಂಗೆ ಮಾಡ್ಬಾರ್ದು ಮಾವ, ಕರ್ಕೊಂಡು ಹೋಗಿ ನಮ್ಮನ್ನ.
ಏ ಗಪ್ಪ ನಮ್ಮ ಸೆಟ್ ಬರ್ತೋಡ ಮತ್ತೆ.
ನಿಮ್ಮ ತಂಗಿ ಮಾರ್ಯಾರ ನೋಡಿ ಕರ್ಕೊಂಡು ಹೋಗ.
ಆ ತಂಗಿ ಮಾರಿಲಿ, ತಂಗಿ ಮಾರಿ ನೋಡ್ರಿ ಅಲ್ಲಿಗೆ ಐತಿ, ನಿನ್ನ ಮುಖ ನೋಡ್ರಿ ಅಲ್ಲಿಗೆ ಐತಿ. ಮತ್ತೆ ತಂಗಿ ಮಾರಿ ಅಂತೀವಿ. ಓ ತಂಗಿ ಮಾರಿ ಮಾರಿ ನೋಡಿ ನೋಡಿ ಇಲ್ಲಿಗೆ ಬಂದೈತ ಮನೆ. ಮತ್ತೆ ತಂಗಿ ಮಾರ್ತೀವಿ ಬೂದು ಮೋತಿರ ಮೋತಿ ಅವನು ಬೂದು ಗುಂಬಳಗಾಯಿ ಆಗೈತಿ ಹೋಗಿ ಒಂದು ಮಾಡ್ಕೊಂಡ.
ನೀ ತಂಗಿ ಮ್ಯಾಗ ಜೀವ ಇಲ್ಲ ಬಿಡಪ್ಪ ಮಾವ.
ನೋಡ್ಲೆ ನೋಡ್ಲೆ ಅದ್ರ ಮೋತಿ ನೋಡ್ಲೆ ಒಂದಿತ್ತು. ನೀನು ಕೊಡ ಮಂಗೆ ಅನ್ಕೊಂಡ ಕೊಡಂದೇನ ಒಂದೇ ಬಾಯ್
ಹೆಂಗೈತ್ ನೋಡಿ ಮಾವ ನಮ್ಮ ಹುಡುಗಿ.
ಒದಿತಿ ನೋಡಿ. ಮತ್ತೆ ನನ್ನ ಇದ್ರ ಹುಡುಗಿ ಪಡಿಗೆ ನಿಂದ್ರ ಕಿಸ್ ಸುಳ ಮಗ ಹೋಯ್ತು. ಬರ್ರಿ ಜಲ್ದಿ. ಏ ನಿಮ್ಗಲ್ಲ ಅವ್ರು ಯಾವ ಬರ್ರಿ ನೀವು ಬರ್ರಿ. ಬರ್ರಿ ಅಪ್ಪ ಹತ್ತಿ ಬಿಡು ಬರ್ರಿ.
ತಡಿ ತಡಿ ಮಾವ, ನಾವ್ ಹತ್ತು ತಡಿ.
ಏ ನೀ ಎಲ್ಲಿ ಗೊತ್ತಿಲ್ಲ?
ಫಸ್ಟ್ ಮಾವ ಹೊಸ ಮದಿ ಮಕ್ಳು ಹತ್ಬೇಕು ಫಸ್ಟ್ ಗಾಡಿಗೆ. ಹತ್ ನೀನು
ಏ ಕೆಟ್ಟ ಎದ್ರ ತಂಗದ ನೀವ. ಓಯ್ ನೀನ ಹಿಂದೋಗಲ್ಲ, ಇಲ್ಲಿ ಎಲ್ಲಿ ಕುಂದಿರ್ತಿದ್ದಿ?
ಮುಂದ್ ಕುಂದ್ರ. ಏ ಮಾವ ನೀವು ಮುದರಾಕೆ ಚಿಂದ ಕುಂದ್ರ, ನಾವು ಹೊಸ ಮದಿ ಮಕ್ಳು ಮುಂದೆ ಕುಂದಿರ್ತೀವಿ.
ನಾ ಮುದೇವಾಗಿನೇನಲ್ಲಿ
ಮತ್ತೆ ಮುದ ಮತ್ತೆ ನೀನು
ತಲೆ ಕೆಟ್ಟವ ಯಪ್ಪ. ನೋಡ ಹೇಳ ಎಟ್ಟದ್ರದ ನೋಡ.
ಮತ್ತೆ ಈಗೇನು ಮಾಡೋಕಪ್ಪ ಈಗ? ಮತ್ತೆ ಬಂದು ಗಾಡಿಗೆ ಚೈನ್ ಎಲ್ಲಿ ಬಿಟ್ಟು ಹೋಗ್ತೀವಿ?
ನಡಿ ಹಿಂಗ ನೀವ ಮ್ಯಾಕೇರ್ಸಿ ನಡಿ ಅವನು ಚಲೋ ಮಾಡ್ತಾರ ನಡಿ.
ಹತ್ ಮಾವ, ಹತ್ ನಾಲ್ಕು ಹತ್ತ.
ಹತ್ರ ಹತ್ ಕುಂತಿರ ಇವ್ ಮೂಲ ಆಗ್ಬಿಟ್ಟು ನೋಡು ಹೋಗೋತ್ ನಾವು ಬುಟ್ ಹೊಡೆ ಬುಟ್ ಬಂದಿದ್ವಿ ಹಂಗೆ ಹಿಂಗ್ ಮಾಡಿ ಹಿಂದ್ ಹೊಡೆ ಬಂದ ನೋಡ ಎಟ್ಟದ್ರ ಬಿಟ್ಟು.
ಎಲ್ ತಮ್ಮ ತಮ್ಮ ಹುಡುಗಿನ ತಮ್ಮ
ಯಾ ಹುಡುಗಿ ನಿಂತ ತೊಂದೆ ಮತ್ ಮತ್ತೆ ನಿನ್ನಂಗಾದಿತ್ತದ.
ಎಲ್ಲಿ ಎಲ್ ತಮ್ಮ, ಏನವ ನಿನ್ನ ಹೆಸ್ರ? ಬಾ
ಆ ಹೇಳವ ನನ್ನ ಬುದ್ಧಿನ ಕಲಿಸ್ತಾನೆ ಎಲ್ಲ.
ಎಲ್ ಬಾ.
ಹಾ ಒಲ್ ನಡಿ ಅಣ್ಣ.